ರಾಜ್ಯ ವಿಧಾನಮಂಡಲದ ಉಭಯ ಸದನಗಳಲ್ಲಿಂದು ಕೆಲವು ಪ್ರಮುಖ ವಿಷಯಗಳು ಚರ್ಚೆಗೆ ಬರಲಿವೆ. ವಿಧಾನಸಭೆ ಕಲಾಪದಲ್ಲಿ ಮೊದಲಿಗೆ ಪ್ರಶ್ನೋತ್ತರ ನಡೆಯಲಿದ್ದು, ನಂತರ ಕಾರ್ಯದರ್ಶಿ ಅವರ ವರದಿ ಮಂಡನೆಯಾಗಲಿದೆ. ಬಳಿಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು 2025ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲಿದ್ದಾರೆ. ಅಲ್ಲದೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು 2025ನೇ ಸಾಲಿನ ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿ ತಿದ್ದುಪಡಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಸೂಚಿಸಲಿದ್ದಾರೆ. ಜೊತೆಗೆ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕ, ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕ, ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕ ಸೇರಿದಂತೆ ಇನ್ನಿತರ ವಿಧೇಯಕಗಳನ್ನು ಸದನದ ಮುಂದಿಡಲಿದ್ದಾರೆ. ಬಳಿಕ ಸಾರ್ವಜನಿಕ ಮಹತ್ವದ ಪ್ರಮುಖ ವಿಷಯಗಳ ಕುರಿತು ಚರ್ಚೆಯನ್ನು ಕೈಗೆತ್ತಿಕೊಳ್ಳಲಾಗುತ್ತದೆ. ಇನ್ನು ವಿಧಾನ ಪರಿಷತ್ ಕಲಾಪದಲ್ಲಿ ಪ್ರಶ್ನೋತ್ತರ ನಡೆಯಲಿದ್ದು, ನಂತರ ಶೂನ್ಯ ವೇಳೆ ಪ್ರಸ್ತಾವಗಳು ಹಾಗೂ ಚುನಾವಣಾ ಪ್ರಸ್ತಾವಗಳು ನಡೆಯಲಿವೆ. ಇದೀಗ ವಿಧಾನಸಭೆ ಕಲಾಪದ ನೇರ ಪ್ರಸಾರ.
ಮಾನ್ಯ ಅಧ್ಯಕ್ಷರೇ, ಇದು 9-10 ವರ್ಷ ಆಯ್ತು. 16, 17ನೇ ಇಸ್ವಿ ಒಳಗ ರಬ್ಕೈಯೊಳಗ ನಮ್ಮ ಕ್ಷೇತ್ರದೊಳಗ ಸಾಂಸ್ಕೃತಿಕ ಭವನಕ್ಕೆ 60 ಲಕ್ಷ ರೂಪಾಯಿ ಮಂಜೂರಾಗಿದೆ. 9 ವರ್ಷ ಆದರೂ ಇದನ್ನು ಕಂಪ್ಲೀಟ್ ಆಗ್ಲಾಗ್ತಾ ಇಲ್ಲ. ಸಾಕಷ್ಟು ಅವರಿಗೆ ಪತ್ರ ಬರ್ದಾರ, ಜಿಲ್ಲಾಧಿಕಾರಿ ಅವರು ಬರ್ದಾರ, ನಿರ್ಮಿತಿ ಕೇಂದ್ರ ಯೋಜನಾಧಿಕಾರಿ ಬರ್ದಾರ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಅವ್ರ ರಿಪೋರ್ಟ್ ಹಾಕ್ಯಾರ, ಎಲ್ಲ ಸರಿ ಐತೆ. ಅವ್ರ ಕಾಮಗಾರಿಗಳ ಬಿಲ್ಲುಗಳು ಪಾವತಿಗೆ ಪೂರ್ವವಾಗಿ ಕಾಮಗಾರಿಗಳನ್ನು ಪರೀಕ್ಷಿಸಿ ಕಾಮಗಾರಿಗಳ ನಿರ್ದಿಷ್ಟಪಡಿಸಿರುವಂತೆ ಸಮಾಧಾನಕರವಾಗಿ ಅನುಷ್ಠಾನಗೊಂಡಿದೆ ಎಂಬುದನ್ನು ದೃಢೀಕರಿಸಿಕೊಳ್ಳಲಾಗಿದೆ. ಥರ್ಡ್ ಪಾರ್ಟಿ ತತ್ಸಂಬಂಧ ಅನುಮೋದಿತ ಕ್ರಿಯಾಯೋಜನೆ ಲೆಕ್ಕಪತ್ರ ದಾಖಲೆಗಳು ಬ್ಯಾಂಕ್ ಖಾತೆಗಳು ಪರೀಕ್ಷಿಸಿದೆ. ಇವೆಲ್ಲಾನು ಆದ ಬಳಿಕ ಫೈನಲ್ ಹಣ, ಕಂತಿನ ಹಣ 18 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಲ್ಲ. ಮತ್ತು 10 ವರ್ಷ ಆದ ನಂತರ ರೇಟ್ ಅದು ಅಷ್ಟ ಉಳಿದಿರಂಗಿಲ್ಲ, ಜಾಸ್ತಿ ಆಗೈತೆ, SR rate ಜಾಸ್ತಿ ಆಗಿರ್ತಾವ. ಅದನ್ನು ಹೇಗೆ ಮುಕ್ತಾಯ ಮಾಡೋದು? ಮತ್ತು ನೀವು ದುಡ್ಡು ಕೊಡದೇ ಇದ್ರೆ ಅದನ್ನು ಯಾಕೆ ಮೊದಲೇ ಬಿಡುಗಡೆ ಮಾಡಿ ಹಾಫ್ ಡನ್ ಮಾಡಿ ಇಡ್ಬೇಕು? ಅದು ಬಾರಾಕ ಬನ್ಗತ್ಲೆ ಆಗೈತಿ ಮನೆ ಅಧ್ಯಕ್ಷರೇ. ಅದನ್ನ ತಕ್ಷಣ ಮತ್ತೆ ಇವ್ರು ಹೇಳ್ಯಾರ, ಹಾಗಿದ್ದಲ್ಲಿ ಸದರಿ ಕಾಮಗಾರಿ ವಿಳಂಬವಾಗಲು ಕಾರಣವೇನು ವಿವರ ಒದಗಿಸುವುದು. ಬಾಕಿ ಅನುದಾನ ರೂಪಾಯಿ 18 ಲಕ್ಷಗಳನ್ನು ಬಿಡುಗಡೆ ಮಾಡಲು 2025ನೇ ಸಾಲಿನ ಪ್ರಸ್ತಾವನೆ ಸ್ವೀಕೃತವಾಗಿದ್ದು ಬಿಡುಗಡೆ ಮಾಡಲು ಪರಿಶೀಲಿಸಲಾಗುವುದು.